ಅಮ್ಮ, ನೀ ನನಗೆ ರಾಕ್ಷಸ ಅಂತ ಹೇಳ್ದಿಯಲ್ಲ ಅಮ್ಮ, ನಾ ರಾಕ್ಷಸ ಆದರೆ ನೀನು ಏನು ಕಣೆ ಅಮ್ಮ, ನೀನು ಏನು ಮಾಡಿದ್ ನನ್ನ ಜೊತೆಯಲ್ಲಿ? ಆ ಈ ನಿನ್ನೆ ಮೊನ್ನೆ ಬಂದಿರೋ ಹುಡುಗಿ ಈ ರತ್ನನ್ಗೋಸ್ಕರ ನೀನು ನನಗೆ ಮನೆಯಿಂದ ಹೊರಗೆ ಹಾಕ್ದಿಯಲ್ಲ ಅಮ್ಮ. ಆ ನೀ ಹೆಂಗೆಲ್ಲ ಮಾಡಬಾರ್ದಿತ್ತು ಕಣೆ ಅಮ್ಮ. ಇವಾಗ ಗೊತ್ತಿದೆ ನನಗೆ ಏನು ಮಾಡ್ಬೇಕಂತ. ಈ ಪ್ಲ್ಯಾನಿಂಗ್ ಫೇಲ್ ಆದರೆ ನಾನು ಮಾಡ್ತೀನಿ, ಏನಾದರೂ ಮಾಡೇ ಮಾಡ್ತೀನಿ ನಾನು. ಆ ನಾ ಬಿಡಲ್ಲ, ಯಾರಿಗೂ ಬಿಡಲ್ಲ.
ಏ ಹೇ, ನಡಿಯೋ ಇಲ್ಲಿಂದ, ಸುಮ್ಮನೆ ನಡೀತೀಯಾ ಇಲ್ಲ ಇವಾಗ? ನಿನ್ನ ಹತ್ರ ಮಾತಾಡ್ಕೊಂಡು ನಂದು ಬಾಯಿ ನಾನು ಗಲೀಜ್ ಮಾಡಲ್ಲ, ನಡಿ ಇಲ್ಲಿಂದ.
ಹ್ಮ್ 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 ಹಿಂಗ ಸರಿ ಸರಿ, ಹೋಗ್ತೀನಿ ನಾನು ಇವಾಗ ಇಲ್ಲಿಂದ ಹೋಗ್ತೀನಿ. ಹ್ಮ್
ರತ್ನ, ಈ ಸೀನಪ್ಪಂದು ಇತ್ತೀಚೆಗೆ ಜಾಸ್ತಿನೇ ಆಗ್ತಿದೆ. ನಾವು ಹಿಂಗೆ ಸುಮ್ಮನೆ ಕುತ್ಕೊಂಡಿದ್ರೆ ಅಲ್ಲ, ಇವನ್ ಏನ್ ಮಾಡ್ತಾನೆ ನಮ್ಗೇನು ಐಡಿಯಾ ಇಲ್ಲ. ಅಲ್ಲ ಗಣೆ, ನಾವು ಒಂದ್ ಕೆಲಸ ಮಾಡೋಣ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವನ್ ಮೇಲೆ ಕಂಪ್ಲೇಂಟ್ ಮಾಡೋಣ. ಹ್ಮ್ ಹ್ಮ್ ಕಂಪ್ಲೇಂಟಾ? ಬ್ಯಾಡ ಕಣ್ರಿ ಅತ್ತಮ್ಮ, ಕಂಪ್ಲೇಂಟ್ ಮಾಡೋದು ಬ್ಯಾಡ, ಏನು ಪ್ರಯೋಜನ ಇಲ್ಲ ಕಂಪ್ಲೇಂಟ್ ಮಾಡಿ. ಆ ಅವ್ರು ಏನ್ ಮಾಡ್ತಾ ಇದಾರಂತ ಅವರಿಗೇನೆ ಗೊತ್ತಿಲ್ಲ, ಅವರಿಗೆ ಏನಾಗ್ಬಿಟ್ಟಿದೆಯೋ ಏನೋ. ಎಷ್ಟಾದ್ರೂ ಅವ್ರು ನನ್ನ ಗಂಡ ತಾನೇ, ಬ್ಯಾಡ ಕಂಪ್ಲೇಂಟ್ ಮಾಡೋದು ಬ್ಯಾಡ. ಆ ಅಲ್ಲಿ ನೋಡು, ಇವತ್ತು ಸೀನಪ್ಪ ಬೇಗ ಬಂದ್ಬಿಟ್ಟಿದಾನಲ್ಲ ನೋಡಲ್ಲಿ. ಆ ಸೀನಾ ಬಂದ್ಯಾ? ಬಾ ಬಾ.
ಹ್ಞೂ ಅಣ್ಣ, ಇವತ್ತು ನನಗೆ ನೈಂಟಿ ಅಲ್ಲ ಜಾಸ್ತಿ ಬೇಕು ನನಗೆ ಇವತ್ತು. ನನಗೆ ಕುಡಿತೀನಿ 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 ಇವತ್ತು ನಾನು.
ಹ್ಞೂ, ನೀನ್ ಕುಡಿ ಕುಡಿ ಅಂತೆ, ಆದ್ರೆ ನಿಂದು ದುಡ್ಡಲ್ಲಿ ಕುಡಿ ಆಯ್ತಾ? ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ನಿಂಗೆ ಕೊಡಕ್ಕೆ. ಹಾ, ಏನು ಇವತ್ತು ದುಡ್ಡು ತಂದಿದೀಯಾ ಇಲ್ಲ ನೀನ್ ಕುಡಿಯಕ್ಕೆ? ದಿನಾ ಬಂದು ನಮ್ ದುಡ್ಡಲ್ಲಿ ಕುಡಿತೀಯ, ಇವಾಗ ಇಲ್ಲ ಮಗ, ನನ್ನ ಹತ್ರನೇ ದುಡ್ಡಿಲ್ಲ, ನಾನೇ ಇವತ್ತು ಬೇರೆ ಯಾರ ಹತ್ರ ಇಸ್ಕೊಂಡು ಬಂದಿದ್ದೀನಿ. ಹ್ಮ್, ಏನ ನೀನು ತಂದಿದೀಯಾ ಇಲ್ಲ?
ಏ ಅಣ್ಣ, ಹಂಗೆ ಹೇಳ್ಬೇಡ್ರಿ ಅಣ್ಣ. ಕೊಡಿ, ಇವತ್ತು ಒಂದಿನ ಕೊಡಿ ನನಗೆ. ನಾನು ನಿಮ್ಮದು ಎಲ್ಲ ದುಡ್ಡು ಕೊಟ್ಬಿಡ್ತೀನಿ. ಹ್ಞೂ, ಬಡ್ಡಿ ಜೊತೆಯಲ್ಲಿ ಕೊಡ್ತೀನಿ. ಅದು ಒಂಚೂರು ಪ್ರಾಬ್ಲಮ್ ಆಗಿದೆ ಕಣ್ರಿ ಅಣ್ಣ. ನನಗೆ ನನ್ನ ಮನೆಯಿಂದ ಹೊರಗಾಗ್ಬಿಟ್ಟಿದ್ದಾರೆ ನಮ್ಮ ಅಮ್ಮ ಮತ್ತು ನನ್ನ ಹೆಂಡತಿ ಸೇರಿ. ಅದು ಏನೆಲ್ಲ ಆಯಿತು, ಒಂದು ದೊಡ್ಡ ಕತೆ ಇದೆ. ಇವಾಗ ನನಗೆ ಕುಡಿಬೇಕು, ಏನಾದರೂ ಮಾಡಿ ಕುಡಿಬೇಕು. ನನಗೆ ತುಂಬ ಟೆನ್ಷನ್ ಆಗ್ತಿದೆ. ಇವತ್ತು ಇಲ್ಲೇ ಕುಡ್ಕೊಂಡು ಮಲಗಿಬಿಡ್ತೀನಿ ನಾನು. ನಾಳೆ ಏನು ಮಾಡಬೇಕಂತ ನೋಡ್ತೀನಿ. ಕೊಡ್ರಿ ಅಣ್ಣ, ಕೊಡ್ರಿ ಒಂದು ಜಾಸ್ತಿ ಬೇಡ ನನಗೆ, ನಾನು ಲೋ ಕ್ವಾಲಿಟಿದು ಕುಡಿತೀನಿ. ಒಂದು ಅರವತ್ತು ರೂಪಾಯಿ ಕೊಡಿ ಸಾಕ್ರಿ ಅಣ್ಣ, ನಾನು ನಿಮಗೆ ನಾಳೆ ಕೊಡ್ತೀನಿ, ಆಯಿತಾ?
ಆಹಾ, ಅರವತ್ತು ರೂಪಾಯಿ ಅಂತೆ, ಅರವತ್ತು ರೂಪಾಯಿ. ನಿಂಗೆ ನಾಚಿಕೆ ಬರಲ್ಲನೋ? ದಿನ ಅರವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಂತ ಹೇಳಿ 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 ನಿಂದು ಎಂಟು ಸಾವಿರ ರೂಪಾಯಿ ಆಗಿದೆ ಕಣೋ. ಎಂಟು ಸಾವಿರ ಅಂದ್ರೆ ಕಡಿಮೆ ಅಲ್ಲ. ಹಾ, ಯಾವತ್ತು ಕೊಡ್ತೀಯ ನೀನು? ಫಸ್ಟ್ ಕೊಡೋ ದುಡ್ಡು ಕೊಡು, ಆಮೇಲೆ ನೀನ್ ಮತ್ತೆ ಸಾಲ ತಕೋ ಅಂತೆ. ಎಂಟು ಸಾವಿರ ಕೊಡು ಫಸ್ಟ್, ಆಮೇಲೆ ತಕೋ ಅರವತ್ತ ನೂರ ಎಷ್ಟಂತ. ಇವಾಗ ಇಲ್ಲ ಕಣೋ, ನಾನು ನಿನ್ಗೆ ಕಾಯ್ತಾನೇ ಇದ್ದೆ, ನಂಗೆ ಗೊತ್ತಿತ್ತು ನೀನ್ ಇವತ್ತು ಕೂಡ ಬಂದು ಸಾಲ ಕೇಳ್ತೀಯ ಅಂತ. ಕೊಡು ಕೊಡು, ನಿಂದದು ದುಃಖ ಎಲ್ಲ ಏನಿದೆ ಅದು ಹೇಳ್ಬೇಡ ನೀನು. ಹಾ, ನೀನು ಫಸ್ಟ್ ದುಡ್ಡು ಕೊಡು.
ಏನ್ರಿ ಅಣ್ಣವ್ರೇ, ನಿಮ್ದು ಒಳ್ಳೆ ಆಯ್ತಲ್ಲ, ನಾನೇನು ನಿಮ್ದು ದುಡ್ಡು ತಗೊಂಡು ಓಡೋಗ್ತೀನಾ? ಎಲ್ಲೂ ಹೋಗಲ್ಲ ನಾನು. ಹೋಗದಿದ್ರೆ ಎಲ್ಲಿ ಹೋಗ್ಲಿ ಹೇಳಿ ನಾನು? ಆ ನನಗೆ ಈ ಊರು ಬಿಟ್ಟು ಯಾವ ಊರು ಇಲ್ಲ. ಇವಾಗ ನೀವು ಕೊಡಿ, ನೀವು ಇವತ್ತು ಒಂದಿನ ಕೊಡಿ, ನಾಳೆ ನನಗೆ ಒಂದು ದುಡ್ಡು ಬರೋದಿದೆ, ಒಂದು ಐವತ್ತು ಸಾವಿರ ಬರೋದಿದೆ. ಮತ್ತು ಇವಾಗ ನಾನು ಬೇರೆ ಒಂದು ಪ್ಲ್ಯಾನಿಂಗ್ ಕೂಡ ಮಾಡಿದ್ದೀನಿ, ಒಂದು ಮೂರು ನಾಲ್ಕು ಲಕ್ಷ ಬರ್ಬೋದು. ಇವಾಗ ನೀವು ಕೊಡಿ, ನಾನು ಹೇಳ್ತೀನಿ ನಿಮಗೆ ಎಂಟು ಸಾವಿರ ಅಲ್ಲ, ನಾನು ಬಡ್ಡಿ ಗಿಡ್ಡಿ ಸೇರಿ ಹನ್ನೆರಡು ಸಾವಿರ ಕೊಡ್ತೀನಿ ನಿಮಗೆ. ಇವತ್ತು ನೀವು ಒಂದು ಅರವತ್ತು ರೂಪಾಯಿ ಕೊಡಿ ಸಾಕು, ಇವತ್ತು ಒಂದೇ ಒಂದಿನ, ಜಾಸ್ತಿ ಏನು ಕೇಳಲ್ಲ ನಾನು. ಹಾಂ ಆಯಿತಾ, ಕೊಡಿ.
ಏ ಏ ಕೊಡ್ಬೇಡ ಕೊಡ್ಬೇಡ, ಇವನ್ ನಿನ್ಗೆ ಎಂಟು ಸಾವಿರ ಕೊಡ್ಬೇಕಾ? ನನ್ಗೆ ಹತ್ತು ಸಾವಿರ ಕೊಡ್ಬೇಕು ಕಣೋ. ಅವತ್ತೇನು ಅಂತ ಇಸ್ಕೊಂಡು ಹೋದ, ಏನೆಲ್ಲ ಕತೆ ಹೇಳ್ದ, ನನ್ಗೆ ಪಾಪ ಅನ್ಸ್ತು, ನಾನು ಕೊಟ್ಬಿಟ್ಟೆ. ಇವನ್ ಕೊಡ್ತಾನೆ ಕೊಡ್ತಾನೆ ಅಂತ ನಾನು ಕೊಟ್ಟಿದ್ದು ಇನ್ನೂ ಕೊಟ್ಟಿಲ್ಲ. ಹ್ಮ್, ಮೂರು ತಿಂಗಳಾಯ್ತು. ಬೇಡ ಬೇಡ, ಇವನಿಗೆ ಮತ್ತೆ ನೀನು ದುಡ್ಡು ಕೊಡಬೇಡ, ಇಲ್ಲಾಂದ್ರೆ ರಗಳೆ ಆಗತ್ತೆ. ಇವನು ಒಂದು ಕೆಲಸ ಮಾಡಲ್ಲ, ಏನಿಲ್ಲ, ಎಲ್ಲೂ ಕೆಲಸ ಕೂಡ ಹೋಗಲ್ಲ. ನಾವಾದ್ರೂ ಆ ದಿನದಲ್ಲಿ ಕೆಲ್ಸಕ್ಕೆ ಹೋಗಿ ರಾತ್ರಿ ಒಂಚೂರು ಕುಡಿತೀವಿ, ಈ ಮೈ ನೋವು ಎಲ್ಲ ಕಡಿಮೆ ಆಗ್ಲಿ ಅಂತ. ಈ ನನ್ನ ಮಗ ಕೆಲಸನೂ ಮಾಡಲ್ಲ, ಏನ್ ಮಾಡಲ್ಲ. ಆ, ಬೇಡ, ನೀನ್ ಕೊಡ್ಬೇಡ.
ಏ ಹಂಗೆ ಹೇಳ್ಬೇಡ್ರಿ, ಹಂಗೆ ಹೇಳ್ಬೇಡಿ ನೀವು. ನನಗೆ ಇವಾಗ ಒಂಚೂರು ಪ್ರಾಬ್ಲಮ್ ಇದೆ ಅಂತ ನೀವು ಹಾಗೆಲ್ಲ ಹೇಳ್ತೀರಾ? ನಿಮಗೆ ನೆನಪಿಲ್ವಾ ಆ ದಿನ ನಾನು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ ಒಂದ್ಸತಿ, ನೆನಪಿತ್ತಾ ಇಲ್ವಾ? ನಾನು ಅವಾಗ ಒಳ್ಳೆ ಜಾಬಲ್ಲಿದ್ದೆ, ಒಳ್ಳೆ ಕೆಲಸ ಇತ್ತು. ನಾನು ಜ ನೀವೆಲ್ಲ ಎಷ್ಟು ಕೇಳ್ತಿದ್ರಿ, ನಾನು ಕೊಟ್ಟು ಬಿಡ್ತಿದ್ದೆ. ಹ್ಞೂ ಇವಾಗ ನಿಮಗೆ ಅದೆಲ್ಲ ನೆನಪಿಲ್ಲ.
ಓಹೋ, ನೋಡ್ ನೋಡ್ ಏನ್ ಹೇಳ್ತಾ ಇದ್ದಾನಂತ. ಆ, ಅಲ್ಲ ಕಣೋ, ನೀನ್ ಕೊಟ್ಟಿದ್ಯಾ? ಹೌದು, ನಾವೇನ ನಿನ್ ದುಡ್ಡು ಇಟ್ಕೊಂಡಿಲ್ಲ. ಆ, ನೀನ್ ಕೇಳಿದ ತಕ್ಷಣ ನಾವು ಕೊಟ್ಬಿಟ್ವಿ. ನಿಂತರ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ನಾವೇನು ಹಿಂಸೆ ಮಾಡಿಲ್ಲ. ಇವಾಗ ನಡಿ ಇಲ್ಲಿಂದ. ಹಾ, ದುಡ್ಡು ಇಲ್ಲ, ಗಿಡ್ಡು ಇಲ್ಲ, ಏನಿಲ್ಲ.
ಆ ಇಷ್ಟು ದೊಡ್ಡ ಮಾತಾ? ಹ್ಞೂ ಸರಿ ಸರಿ ಕಣ್ರಿ ಅಣ್ಣವ್ರೆ, ನನ್ನ ಹತ್ರ ದುಡ್ಡು ಇರೋಗಂಕ ಒಳ್ಳೆ ಥರ ಇದ್ರಿ ನೀವು. ಇವಾಗ ಒಂಚೂರು ಕಷ್ಟದಲ್ಲಿ ಇದ್ದೀನಿ ನಾನು, ಇವಾಗ ನೀವು ಹಿಂಗೆ ಮಾಡ್ತೀರಾ? ಸರಿ ಸರಿ ಸರಿ, ಪರವಾಗಿಲ್ಲ. ನಿಮ್ದು ಎಂಟು ಸಾವಿರ ತಾನೇ, ಕೊಡ್ತೀನಿ ಕೊಡ್ತೀನಿ ನಾನು. ಹಾಂ.
ಏನ್ ಕೊಡ್ತಾನ ಏನೋ ಇವನು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಇಷ್ಟು ದಿನ ಆಯ್ತು, ಇನ್ನೂ ಕೊಟ್ಟಿಲ್ಲ. ಇನ್ನು ಯಾವಾಗ ಕೊಡ್ತಾನೋ ಏನೋ.
ಏ ಕೊಡ್ತೀನಿ ಕಣ್ರಿ, ನಿಮ್ಮ ದುಡ್ಡು ತಾನೇ, ಕೊಡ್ತೀನಿ ನಾನು. ತಡೀರಿ ಒಂದು ನಿಮಿಷ, ಅಲ್ಲಿ ಹೋಗಿ ನಾನು ಒಂದು ಬಾಟಲ್ ಇಸ್ಕೊಂಡು ಬರ್ತೀನಿ, ಆಮೇಲೆ ಮಾತಾಡೋಣ. ನನಗೆ ಫಸ್ಟು ಒಂಚೂರು ಕುಡಿಬೇಕು. ಹಾಂ ಹೇಳಿ, ಯಾವ್ದು ಬೇಕು? ಇವರೇ, ನನಗೆ ಒಂದು ಕ್ವಾರ್ಟ್ರ್ ಬಾಟ್ಲಿ ಕೊಡಿ, ಬುಕ್ಕಲ್ಲಿ ಬರೀರಿ ಆಯಿತಾ? ಹಾಂ, ನಾಳೆ ನಾಳೆ ಕೊಡ್ತೀನಿ. ಏನು ಬುಕ್ಕಲ್ಲಿ ಬರಿಬೇಕಾ? ಲೋ ಸೀನಾ, ಆಗಲ್ಲ ಕಣೋ, ಬುಕ್ಕಲ್ಲಿ ಬರೆಯೋಕ್ಕಾಗಲ್ಲ. ನೀನು ದಿನ ಇದೇ ಆಯ್ತು ನಿಂದು, ಬುಕ್ಕಲ್ಲಿ ಬರೀರಿ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ. ನಿಂದು ಎಷ್ಟಾಗಿದೆಯಾ ಗೊತ್ತಾ? ಅರ್ಧ ಬುಕ್ ನಿಂದೇ ಇದೆ ಪೇಜ್. ಹಾಂ, ಈಗ ಲೆಕ್ಕ ಮಾಡಿದರೆ ಎಷ್ಟಾಗತ್ತೋ ಏನೋ. ಇಲ್ಲ ಕಣೋ, ಇವತ್ತು ಕೊಡಲ್ಲ, ಬೇಜಾರು ಮಾಡಬೇಡ ಆಯ್ತಾ? ಹಾಂ, ಇನ್ಮೇಲೆ ಕೊಡೋಕ್ಕಾಗಲ್ಲ ಕಣೋ. ಆಹಾ, ದುಡ್ಡಿದ್ರೆ ಮಾತ್ರ ಎಲ್ಲ. ಹಾಂ, ನಮ್ಮ ಹತ್ರ ದುಡ್ಡಿರೋ ತನಕ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಾವು ಹೇಳೋ ಥರ ಕೇಳ್ತಾರೆ. ಇವತ್ತು ಯಾರು ಯಾರು ನನ್ನ ಜೊತೆಯಲ್ಲಿ ಇಲ್ಲ. ನನ್ನ ಮನೆಯಲ್ಲಿ ನಂಗೆ ಅಮ್ಮನೂ ನನಗೆ ಮನೆಯಿಂದ ತೆಗೆದುಬಿಟ್ರು. ಎಲ್ಲಿ ನೋಡಿದರೆ ಫ್ರೆಂಡ್ಸು ನನ್ನ ಜೊತೆಯಲ್ಲಿ ಇಲ್ಲ. ಇವಾಗ ದುಡ್ಡು ದುಡ್ಡು ಅಂತ ಹೇಳ್ತಾರೆ. ಮುಂಚೆ ನನ್ನ ಹತ್ರ ತುಂಬ ದುಡ್ಡಿತ್ತು, ಎಲ್ಲ ನನ್ನ ಜೊತೆಯಲ್ಲಿ ಇದ್ರು. ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಯಾರು ನನ್ನ ಜೊತೆ ಇಲ್ಲ. ಸರಿ ಸರಿ, ನಾನು ನೋಡ್ಕೊಳ್ತೀನಿ. ಹಾಂ, ಇವಾಗ ನಂದು ಟೈಮು ಸರಿ ಇಲ್ಲ, ಒಂದು ದಿನ ಬಂದೇ ಬರುತ್ತೆ, ಮಾಡ್ತೀನಿ. ಹಾಂ, ಕೆಟ್ಟ ಟೈಮಲ್ಲಿ ಎಲ್ಲ ಗೊತ್ತಾಗತ್ತೆ ಯಾರು ನಮ್ಮವರು ಯಾರು ನಮ್ಮವರು ಅಲ್ಲ ಅಂತ. ಇರಲಿ, ಮಾಡ್ತೀನಿ. ಇವ್ರು ಇವತ್ತು ನನಗೆ ಕೊಡಲ್ಲ ಅಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಏನಾದರೂ ಮಾಡ್ತೀನಿ ನಾನು ಇವಾಗ. ನನಗೆ ಇವತ್ತು ಕುಡಿಲೇಬೇಕು. ಹ್ಞೂ, ಏನು ಮಾಡಲಿ ನಾನು ಇವಾಗ?
ಹಾ ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಈ ಕುಡುಕ ಗಂಡನ ಹೊಸ ಅವತಾರ ಪಾರ್ಟ್ ಒನ್ ಟೂ ಎಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ, ಇಲ್ಲಾಂದ್ರೆ ನಿಮಗೆ ಈ ಸ್ಟೋರಿ ಏನಂತ ಅರ್ಥನೇ ಆಗಲ್ಲ. ಮತ್ತೆ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿ ಹೇಳಿ ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ ಆಯ್ತಾ. ಮತ್ತೆ ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.